ನಮಸ್ಕಾರಗಳು ನನ್ನ ಎಲ್ಲ ರೈತ ಬಾಂಧವರಿಗೆ. ಈ ಕಬ್ಬು ಕಡದ ಬಳಿಕ ರೌಂದಿ ಎಲ್ಲರೂ ಏನು ಮಾಡ್ತಾರಂದ್ರೆ ಉರಿ ಹಚ್ಚಿ ಸುಡ್ತಾರೆ. ಅದು ಕರೆ ಕಡ್ರೆ ತಪ್ಪು, ಉರಿ ಹಚ್ಚಿ ಸುಡಬಾರ್ದು. ಯಾಕಂದ್ರೆ ರೌಂದಿದಿಂದ ನಮಗೆ ಭಾಳ ಉಪಯೋಗ ಐತಿ. ಆ ಉಪಯೋಗ ಮಾಡ್ಕೋಬೇಕು, ನಾವು ಸದುಪಯೋಗ ಮಾಡ್ಕೋಬೇಕು. ಏನು ಮಾಡ್ತದೆ ಇತ್ತೀಚೆಗೆ ಎಲ್ಲರೂ ನಾವು ದುರುಪಯೋಗ ಮಾಡ್ತೀವಿ ರೌಂದಿದಿಂದ. ಈ ಕಬ್ಬು ಕಡದ ಬಳಿಕ ಒಂದು ಮೂರು ವಿಧಾನ ಅದಾವು, ಅದನ್ನ ಮಾಡ್ಕೊಂಡು. ಮೊದಲ ಕಬ್ಬು ಕಡದ ಬಳಿಕ ಈ ರೀತಿ ರೌಂದಿ ಬಿದ್ದಿರತ್ತೆ ಎಲ್ಲ ಕಡೆ ಹೊಲದಾಗ. ನಾವು ಏನು ಮಾಡ್ಕೊಂಡು ಈ ರೌಂದಿ ಎಲ್ಲ ಒಂದು ಸಾಲಿನಾಗ ತುಂಬುನು, ಒಂದು ಸಾಲು ಬಿಟ್ಟು ಒಂದು ಸಾಲು ತುಂಬುನು. ಈ ರೀತಿ ಹಸನಂಗಿ ರೌಂದಿ ಬಳದ ಒಂದು ಸಾಲಿನಾಗ ತುಂಬುನು. ಇದನ್ನ ಹಸನಂಗಿ ತುಂಬ. ಈ ತುಂಬೋದ್ರಿಂದ ಏನಾಕತಿ, ಹೆಚ್ಚು ಇದ್ರೊಳಗೆ ನೀರು ಬಿಟ್ಟು ಅಂದ್ರೆ ಹೆಚ್ಚು ನೀರು ಬರಂಗಿಲ್ಲ. ಏನು ಮಾಡ್ತೈತಿ ಅಂದ್ರೆ ನಾವೆಲ್ಲ ರೌಂದಿ ಸುತ್ತ ಬಳಕ ಪಾಟ್ನ ಬಿಸಿಲಿಗೆ ಒಣಗಿ ಬಿಡ್ತೈತೆ, ಎಲ್ಲ ನೆಲ ಒಣಗ್ತೈತಿ. ಈ ರೌಂದಿ ಅಟ್ಟ ಅಟ್ಟ ಅಂದ್ರೂ ಹಸಿ ಹಿಡಿಯೈತಿ. ರೌಂದ್ಯಾಗ ಒಂದು ನೀರು ಬಿಟ್ಟರೆ ಹಸಿ ಹಿಡಿಯೈತಿ ನೋಡಿ. ಈ ರೀತಿ ಒಂದು ಸಾಲು ಬಿಟ್ಟು ಒಂದು ಸಾಲ ರೌಂದಿ ತುಂಬುನು. ಈ ರೌಂದಿ ತುಂಬಿದ ಸಾಲಿನಾಗ ಒಂದು ವಾರಕ್ಕೊಮ್ಮೆ ನೀರು ಬಿಟ್ಟು ನೀರು ಬಿಡು ಬಿಟ್ರೆ ಇದಕ್ಕೆ ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೊಮ್ಮೆ ಬ್ಯಾಸ್ಗ್ಯಾಗ ನೀರು ಬಿಡ್ಬೇಕಾಕೈತಿ. ಈ ರೀತಿ ಒಂದು ಸಾಲು ಬಿಟ್ಟು ಒಂದು ಸಾಲು ರೌಂದಿ ತುಂಬಿ ಬಳಕ ಎರಡನೇದು ಏನು ಮಾಡೋದು ಅಂದ್ರೆ, ಗ್ಯಾಂಗ್ನ್ಯಾರು ಏನು ಮಾಡ್ತಾರೆ, ಅವಸರ ಅವಸರ ಹಿಂಗೆ ಕೋಲಿ ಕಾಯ್ತಾರೆ. ಈ ಕೋಲಿ ಕಾಯ್ದ್ರಿಂದ ಇದ್ರ ಕಬ್ಬಿನ ಕಣ್ಣ ಇಲ್ಲಿ ಮ್ಯಾಲೆ ಇರತ್ತೆ ಈಚೆ ಕಡೆ. ಇಲ್ಲಿ ನೋಡ್ರಿ, ಈ ಕಣ್ಣು ಏನು ಮಾಡ್ತೈತಿ, ಇದಕ್ಕೆ ಆಧಾರ ಹತ್ತಂಗಿಲ್ಲ. ಆಧಾರ ಹತ್ತಂಗಂದ್ರೆ ಪಟ್ನ ಎದ್ದು ಬಿಡ್ತೈತಿ. ಏಳಂತ ಏನಾಕತಿ, ಮುಂದೆ ಒಂದಿಟ್ಟು ಮಳೆ ಇದನ್ನ ಗಾಳಿ ಬಿಡ್ತಂದ್ರೆ ಪಟ್ನ ಹೊಳಿ ಬಿಡ್ತೈತಿ. ಏನು ಮಾಡೋದು, ಈ ರೀತಿ ಬಡ್ಡಿಗಂತೆ ಹೆರಚಿ ತೆಗ್ದದು. ಯಾಕಂದ್ರೆ ಈ ರೀತಿ ಬಡ್ಡಿಗಂತ ಹೆರಚೋದ್ರಿಂದ ಬಡ್ಡಿದಿಂದ ಮಣ್ಣಿಗೆ ಆಧಾರ ಹತ್ತಿ ಕಬ್ಬ ಚಲೋದಂಗಿ ಕುಳಿ ಎದ್ದು ಬಿಡ್ತೈತಿ. ಇವೆಲ್ಲ ಏನದಾವಲ್ಲ ಇದನ್ನೆಲ್ಲ ಹೆರಿಸಿ ತೆಗೆದು ಇದನ್ನೆಲ್ಲ. ಇಲ್ಲಿ ಇಲ್ಲಿ ನೋಡಿ, ಈ ಕಣ್ಣು ಈ ಕಣ್ಣು ಇಲ್ಲಿದಿಂದ ಕಬ್ಬು ಬೆಳ್ದೈತಿ, ಈ ಕಣ್ಣಿದಿಂದ ಕಬ್ಬು ಬೆಳ್ದೈತಿ ರೀ. ಇದಕ್ಕೆ ಇಲ್ಲಿ ಹಿಡಿದು ಐತಂದ್ರೆ ಇದಕ್ಕೆ ಕುಳಿ ಆಧಾರ ಹತ್ತಂಗಿಲ್ಲ ಕಬ್ಬಿ. ಅದಕ್ಕೆ ಏನು ಮಾಡೋದು ಅಂದ್ರೆ ಇಟ್ಟು ಬಾಡಿ ಅನ್ಸಿ ಇಟ್ಟು ಹೆರ್ಸ್ತದ್ವಿ ಅಂದ್ರೆ ಇಲ್ಲಿ ಬಡ್ಡಿಯಾಗ ಒಡೆದು ಹೇಳ್ತೈತೆ. ಅಂದ್ರೆ ಕಬ್ಬಿನ ಕುಳಿನೂ ಮಣ್ಣಿಗೆ ಹತ್ತಿ ಚೊಲ್ತಂಗೆ ಬರ್ತೈತಿ. ಇವೆಲ್ಲ ಈ ರೀತಿ ಮರಿ ಕಬ್ಬ ಎಲ್ಲ ಕಡತ ಇರುತ್ತಲ್ಲ. ಇನ್ನು ಈ ರೀತಿ ತುಂಬೋದ್ರಿಂದ ಏನಾಕೈತಿ ನಮಗೆ ಮೂರನೇದು ಲಾಭ, ಹೆಚ್ಚು ನೀರು ಹತ್ತಂಗಿಲ್ಲ. ಯಾಕಂದ್ರೆ ನೀರು ಕಮ್ಮಿ, ಯಾಕಂದ್ರೆ ಬ್ಯಾಸ್ಗೆ ನೀರಿನ ಪ್ರಮಾಣ ಹೆಚ್ಚಬೇಕಾಗತ್ತೆ. ನೀರು ಹೆಚ್ಚು ಹತ್ತಂಗಿಲ್ಲ, ಕಸ ಏಳಂಗಿಲ್ಲ. ಮತ್ತು ಏನಾಕೈತಿ, ನಮ್ಮ ಹೊಲದಲ್ಲಿರುವ ಜೀವಸತ್ವಗಳು ಯಾವುವು ಏನಕ್ಕಂದ್ರೆ ಸಾಯೋದಿಲ್ಲ. ಅದಕ್ಕೆ ಈ ರೀತಿ ಮಾಡಿರಿ. ಮುಂದಿನ ವಿಡಿಯೋದಾಗ ಮತ್ತೊಂದು ಉಪಾಯದಾಗ ತಿಳಿಸ್ಕೊಡ್ತೀನಿ. ಎಲ್ಲರೂ ಸಬ್ಸ್ಕ್ರೈಬರ್ ಮಾಡಿರಿ. ಧನ್ಯವಾದಗಳು.